ಒಳ್ಳೆ ಹುಡುಗ ಬೇಡ, ತೂತಿಗೊಂದ್ ಚಟ ಇರ್ಲಿ ಅವಂಗ, ನಿನ್ನ ರಾಣಿ ಹಂಗ ನೋಡ್ಕೊಂಡ್ರೆ ಸಾಕ.
ತೂತಿ ಒಂದ್ ಚಟ ಇರೋದು ಬ್ಯಾಡ ನಮಗ.
ಏನು ಭೂಮಿ ಮ್ಯಾಗ ಚಟ ಮಾಡ್ಲಾರ್ದವ ಯಾವ 100 ವರ್ಷ ಬದುಕಿ ಅಂತ ತೋರಿಸ್ರಿ ನೋಡೋಣ. ಅವರು ಕೂಡ ಮೆಗಾ ಆಡಿಷನ್ ಒಳಗೆ ಸೆಲೆಕ್ಟ್ ಆಗ್ಯಾರ. ನಾಳೆ ಶನಿವಾರ ಅಥವಾ ರವಿವಾರ ನಿಮ್ಮ ಕಣ್ಣು ಮುಂದೆ ಅದು ಬರುತ್ತೆ. ದಯವಿಟ್ಟು ಎಲ್ಲರೂ ಉತ್ತರ ಕರ್ನಾಟಕದ ಜಾನಪದ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀವಿ ಅಂತ ಹೇಳ್ತಾ,
ಹಾ, ಮುಂದಕ್ಕೆ
ಏನಿಲ್ಲವ
ಹೇಳು ಹೇಳು, ಏನು ಹೇಳಾಕತ್ತಿ ಹೇಳು.
ಯಾಕೋಣ
ಹೋಗೋಣ.
ಈ ಲೈಟ್ ಅದಾವಂತ ಚಂದ ಕಾಣತ್ತಾರ ಇವ್ರು.
ಈಗ ನಾ ಚಂದದಿನಂತ ಹೇಳ್ಕೊಂಡು ಸ್ಮಾರ್ಟ್ ಆಗಿಲ್ಲೇನು?
10 ಕೆಜಿ ಮೇಕಪ್ ಕೆಳಗೆ ಬಿದ್ದಿರತ್ತೆ ಇವ್ರು.
ನೀನೇನ್ ಮೇಕಪ್ ಆಗಿಲ್ಲ?
ನೋಡ ಎಲ್ಲ ರೈತ ನಾವ್ ನೋಡು, ಒಂದರ ನೋಡು, ನಮ್ಮ ಇಲ್ಲೆಲ್ಲ ಕಾಕಾಗಳು ನೋಡು, ನಮ್ಮ ಹುಡುಗರು ನೋಡು, ವಾಪರ ನೋಡ.
ಆ ಆ, ಆ, ಆ. ನೀವು ಮೇಕಪ್ ಆಗಿಲ್ಲ ಯಾರು? ಆಗುದೇ ಇಲ್ಲ, ಸುಳ್ಳು ಹೇಳ್ತೀರಿ ನೀವು.
ನಮ್ಮ ನೋಡಕ್ ಯಾರು ಬರ್ಬೇಕು? ನಮ್ಮನ್ನ ನೋಡಕ್ ಬರ್ಲಿ ಅಂತ ನಾವ್ ಯಾವತ್ತೂ ಮೇಕಪ್ ಮಾಡ್ಕೊಳೋದಿಲ್ಲ.
ಯಾಕ? ನಾವು ಅಷ್ಟೇ ನಮ್ಮನ್
ನಮಗ ಇದು ನೋಡಿ ಬರುವವರು ಬ್ಯಾಡ, ನಮಗ ಇದನ್ನ ನೋಡಿ ಬರುವವರು ಬೇಕು ನಮಗ.
ಯಾವ್ದು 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 ನಾವು ಅಷ್ಟೇ ಮನಸ್ಸು ನೋಡಿ ಬರ್ತೇವೆ ಅಂತ ಅಂತ ನಿನಗೆ ಬರಂಗಿಲ್ಲ.
ಅಲ್ಲ,
ಏ
ಹೆಣ್ಮಕ್ಳ ಮನಸ್ಸು ಊರು ಮುಂದಿಲ್ಲ ದ್ವಾರ ಬಾಗಿಲಿದ್ದಂಗಂತ, ಅಂದ್ರ ಅದ ಅಗಸಿ ಬಾಗಿಲಿದ್ದಂಗಂತ.
ಅಯ್ಯೋ, ಅಂದ್ರೆ ಏನು? ನೋಡ್ ನಮ್ಮಣ್ಣ ಅಬ್ಬಬ್ಬಬ್ಬ.
ಅಣ್ಣ ಬೇಡ, ನನಗ ಮಾವಕ್ಕನ ಕಾಕ ಅನ್ನವ.
ಆ ಹೌದನ್ರ? ಹೌದಾ? ಆ
ಫಸ್ಟ್ ಪಾಳೆ ಕುಂದಿರ್ಸಿ ಇವತ್ತ.
ಯಾಕೆ ಒಬ್ಬ
ಇಲ್ಲ ನೀವು ಅನ್ಬೇಕು, ಇಲ್ಲ ಆಯ್ತು. ಏ ಜ್ಯೋತಿ ಬಾಯ್.
ಏ I I dancer ಅಲ್ಲ. ಏ ಬರ್ರಿ ನಾವು ಜ್ಯೋತಿ ಜ್ಯೋತಿ ಸ್ಕೈ.
ಮೇಲಕ್ಕೆ ಬಾ.
ಏ
ಅಯ್ಯೋ ಯಾಕೆ ನಾವು ಖಾಲಿ ಇಲ್ಲನ?
ಏಯ್, ಹಂಗೇನಿಲ್ಲ, ಗಂಡ್ಮಕ್ಳನ್ನ ತಪ್ಕೋತಾರ.
ಅಪ್ಪಿ ಮನಸ್ಸು ಶುದ್ಧವಾಗಿದ್ರೆ ಮುಗೀತ, ಭಾವನೆಗಳು ಕರೆಕ್ಟ್ ಆಗಿದ್ರೆ ಮುಗೀತ, ಹೌದಿಲ್ಲ ಅಣ್ಣ?
ಹಾ, ನೀನ್ ಸುದ್ದ ಐತಿ ಇಲ್ಲ ತಿಳ್ಕೊಬೇಕಲ್ಲ, ನಾವ್ ಹೆಂಗ್ ತಿಳ್ಕೊಳ್ಳೋದು?
ಹಾ,
ಸುದ್ದ ಐತಿಲ್ಲ ಅಂತ ಹೆಂಗ್ ಗೊತ್ತಾಗ್ಬೇಕು ನಾವು?
ಇಬ್ರು ನಾಳೆ ಮುಂಜಾನೆ ಸೆಟ್ಟಿಗೆ ಬರ್ರಿ.
ಏ ಎದಕ್ಕ? ಏ ಎದಕ್ ಬರ್ಬೇಕ್ರಿ? ಎದಕ್ ಬರ್ಬೇಕು?
ಏ ಬಾಯ್ಲೆ ಸುದ್ದ ಐತಿ ಇಲ್ಲಿ ತೋರಿಸ್ತೀನಿ ಮನಸ್ಸು.
ಯಾಕ? ಹೌದಾ? ಇಲ್ಲೇ ತೋರ್ಸಿರ ಏನ್ ಬ್ಯಾಡ ಅಂತದ?
ಬ್ಯಾಡ, ಮಂದಿ ಬಾಳ ಐತಿ. ಆದ್ರ ನಾನ್ ತೋರ್ಸೋದ್ರಲ್ಲಿ ಇವ್ರ ಮತ್ ನಂದೈತ್ ನಂದೈತಿ ಅಂತ ಗೊತ್ತೈತಿ.
ಏನಾಗಲ್ ತಗೋ. ಅಲ್ಲಿ ಅಲ್ಲಿ ಸೆಟ್ನಾಗ ತೋರ್ಸಿದ್ರೆ ಯಾರು ಇರಂಗಿಲ್ಲ.
ಇಲ್ಲಿ ಬಾ ಇಲ್ಲಿ.
ಬಾ ನೀನಂತೆ ಬಾ.
ಏನ್ ನಿನ್ನ ಹೆಸರು?
ಜ್ಯೋತಿ.
ಯಾವ್ರು?
ಧಾರವಾಡ.
ಇಲ್ಲಿ ಯಾಕೆ ಬಂದಿ? ಹಾ, ಯಾರ ಪ್ರೋಗ್ರಾಮ್ಗೆ?
ಪ್ರೋಗ್ರಾಮ್ಗೆ.
ಮಮ್ಮ ಇದರ ಕೊಡ
ಸುರೇಶ್ ಅಣ್ಣವ್ರ ಪ್ರೋಗ್ರಾಮ್.
ಅಣ್ಣ ಅವ್ರ ರೊಕ್ಕ ಕೊಟ್ಟು ಕರ್ಸ್ಯಾನೋ ಅವಂಗಾರ ಮಾವ ಅಣ್ಣ. ಬರೇ ಅಣ್ಣ ಅಣ್ಣ ಅಂದ ಮಸೂತಿ ಮಾಡಿರೋರು ಅವ್ರ ಮನೆ ನಮ್ಮದು. ಬಾ ಇಲ್ಲಿ ಮುಂದೆ ಬಾಯಿ. ಜೀವನದಾಗ ಲವ್ ಮಾಡ್ಯಾನ ಅಲ್ಲೋ ಅಣ್ಣ, ನಾ ನೇರವಾಗಿ ಕೇಳ್ತೀನಪ್ಪ, ಮರ್ಯಾದಿಲ್ಲ ನಮಗ. ಲವ್ ಮಾಡಿಯಾ ಮಾಡಿಲ್ಲ?
ಇಲ್ಲ ಇಲ್ಲ, ಹುಡುಕಾಡ್ತೀನಿ.
ಹುಡುಕಾಗತ್ತಿ ಅವೇ ಕಳ್ಕೊಂಡು ಕೂಸ ನಾವು.
ಒಳ್ಳೆ ಹುಡುಗ ಸಿಗ್ಬೇಕಲ್ಲ, ವೇಟ್ ಮಾಡತ್ತೆ.
ಒಳ್ಳೆ ಹುಡುಗ ಬೇಡ, ತೂತಿಗೊಂದ್ ಚಟ ಇರ್ಲಿ ಅವಂಗ, ನಿನ್ನ ರಾಣಿ ಹಂಗ ನೋಡ್ಕೊಂಡ್ರೆ ಸಾಕ.
ತೂತಿ ಒಂದ್ ಚಟ ಇರೋದು ಬ್ಯಾಡ ನಮಗ.
ಏನು ಭೂಮಿ ಮ್ಯಾಗ ಚಟ ಮಾಡ್ಲಾರ್ದವ ಯಾವ 100 ವರ್ಷ ಬದುಕಿ ಅಂತ ತೋರಿಸ್ರಿ ನೋಡೋಣ. ಏ ಬಾಳ ಅಂದ್ರೆ ಚಟ ಮಾಡಿದ ಒಂದ್ ವರ್ಷ ಲಘು ಹೊಕ್ಕನ.
ಯಾ ಮತ್ತ ಅದು ಒಂದ್ ವರ್ಷನೂ ಇರ್ತಾನಲ್ಲ, ಅದು ಒಂದ್ ಖುಷಿ ನಮಗ.
ಏನೈತಿ ಜೀವನದಾಗ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದೈತಿ.
ಏನೈತಿ?
ಒಳ್ಳೆ ಮನಸ್ಸು ನೋಡಿ ಲವ್ ಮಾಡಬೇಡ, ಒಳ್ಳೆ ವ್ಯಕ್ತಿತ್ವ ನೋಡಿ ಒಳ್ಳೆ ಗುಣ ನೋಡಿ ಲವ್ ಮಾಡ.
ಹಾ
ಹುಡುಕಾಕತ್ತಾಳ ಅಂತ ಏನು ಮನಸ್ಸು ಎಲ್ಲರೂ ಕಾಣ್ತೈತೆ ನಿನಗ?
ಬಾ, ಹುಡುಕ್ ಹುಡುಕ್ ಸ್ವಲ್ಪ ಜಲ್ದಿ ಎಲ್ಲಿ. ಮತ್ ನೀ ಎಲ್ಲಿ ಶರ್ಟೆ ತೋರಿಸ್ತಂದ್ರೆ ಅಲ್ಲಿ ಕಾಣ್ತೈತೆ ನಿನಗ?
ಏನ ಅಲ್ಲಿ ಬ್ಯಾಡ, ಮೊದಲ ಇಂಡಿ ತಾಲೂಕು ತಂಡಿ ಬಾಳ ಐತಿ.
ಹಾ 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 ಇಲ್ಲಿ ತಂಡಿ ಬಾಳಿದ್ರೆ ನಿನಗ ಮುಂದಕ್ಕೆ ಏನಂತ ಅನ್ನಕತ್ತಿದ್ ನಾನು.
ನಾನು ವರ್ಷ 2ನೇ ವರ್ಷ ಬರೋದು ಬಲೆ ತಂಡಿ. ನೀನ್ ನಾಟಕ ಚಾಲೂ ಮಾಡಿದೆ ಏನ?
ನಾಟಕ ಎಲ್ಲ ಆರ್ಕೆಸ್ಟ್ರಾ ಚಾಲು ಮಾಡೈತಿ ಇಲ್ಲಿ.
ಒಂದು ಮಾತು ಹೇಳ್ತೀನಿ ಕೇಳ್ರಿ, ಜೀವನದಾಗ ಯಾರು ಮೋಸ ಮಾಡ್ತಾರಿಲ್ಲ ಗೊತ್ತಿಲ್ಲ, ನಾ ಇಂಥ ಹುಡುಗಿಯರ ಮಾತ್ರ ಬಹಳ ಮೋಸ ಮಾಡ್ಯಾರ ನಮ್ಮ ಹುಡುಗರಿಗೆ.
ಹಾ ಹೇಳಿ. ಏ ಇಲ್ರಿ, ನಾವ್ ಯಾವ ಮೋಸ ಮಾಡಿಲ್ಲ, ಎಲ್ರು ಹಂಗ ಇರಂಗಿಲ್ಲ.
ಅಪ್ಪ ನಾ ಎಲ್ರು ಅಂತ ಹೇಳಿಲ್ಲ, ಮಾಡದರಿಗೆ ಹತ್ತತ್ತದ.
ಮತ್ತ ಹುಡುಗಿರು ಹುಡುಗಿರು ಅಂತಂದ್ರೆ ನೀವೆಲ್ಲರಿಗೂ ಬರ್ತೈತಿ.
ನೀ ಯಾಕೆ ಹೇಳ್ತೀನಿ?
ಮತ್ತ
ನೀ ಯಾರ ಮಗಳು?
ನಮ್ಮಪ್ಪನ ಮಗಳು.
ನಿಮ್ಮ ಅಪ್ಪ ಯಾಕಂದಿ?
ಯಾರು? ನಮ್ಮಪ್ಪ. ನಮ್ಮಪ್ಪ ಅದಕ್ಕೆ ಅಂತೀನಿ.
ಗಂಡ್ಮಕ್ಳ ಮುಖ್ಯ ಹೋದಿಲ್ಲ
ಯಾರು? ಏ ಮತ್ತ ಅಪ್ಪ, ಅಪ್ಪನ ಅಪ್ಪ ಅಂದೆ ಮತ್ತೇನಂತಾರ್ರಿ?
ಅಪ್ಪಿ. ಅಲ್ಲ, ನಾ ಹೇಳಿದ್ ಇಂಪಾರ್ಟೆಂಟ್ ಅಲ್ಲಲ್ಲ, ನೀ ಅಂದೆಲ್ಲ ನಮ್ಮಿಂದನ ಎಲ್ಲ ನಾವ ನಮ್ಮಿಂದನ ಅಂತಂದಿಲ್ಲ, ಅದಕ್ಕೆ ಯಾರ ಮಗಳಂತ ಕೇಳಿದ್ನಿ.
ಆ ಏ ನಮ್ಮಿಂದ ಅಂತ ಎಲ್ಲ ಅಂದಿಲ್ಲ ನಾವು. ನೀ ಯಾರ ಮಗದಿ?
ನಾ ನಮ್ಮವ್ವ ನಮ್ಮ ಅಪ್ಪನ ಮಗ ಅದೇ.
ಆ ಅದೇ ಹೆಣ್ಣಲ್ಲ, ಹೆಣ್ಮಕ್ಳಿಲ್ಲ ಯಾವ್ರು? ಹೆಣ್ಮಕ್ಳಿಲ್ಲ ಅವ್ರು, ಹೆಣ್ಮಕ್ಳ ಇಲ್ಲ.
ಅಪ್ಪ ಇಲ್ಲ ಅಂದ್ರೆ ನೀ ಎಲ್ಲಿ ಇರ್ತಿದ್ಯೋ? ನಿನ್ನ ಅವನ
ಆ ಅದೇ ರೀತಿ ತಾಯಿನೇ ಇಲ್ಲ ಅಂದ್ರೆ ನೀ ಎಲ್ಲಿರ್ತಿದ್ಯಾ? ನಿಮ್ಮ ಅಪ್ಪನ
ಇರ್ತಿದ್ದೇನ ಇರ್ತಿದ್ದೇನ?
ಹೆಂಗಿರ್ತಿದ್ದಿ?
ನಮ್ಮ ಮಾವನ್ ಕೇಳ, ಬಾಯ್ಲೆ ಮಾವ ಬಾಯ್ಲೆ, ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹರಿದೇವ ಎರಡು ಚಿಂಪಾಂಜಿ ಆಗ್ಯಾವ ನಾವು.
ಏ ಬಂದ ನಮ್ಮ ಅಣ್ಣ ಬಂದ.
ಏಯ್, ನಮ್ಮ ಅವುಗಳಿರ್ಲಿಲ್ಲ ಅಂದ್ರೆ ಗಂಡ ಗಂಡಸರು ಕೂಡ ನೀವೇನ್ ಗೆಣಸಾಡ್ತಿದ್ರಿ?
ಏ ನಾನು ಮಾತಾಡಕ್ ಹಚ್ಬಿಡ, ಮೊದಲ ಬಾಯಿ ಸುಮಾರು ಐತಿ ನಂದ.
ಏಯ್, ಗತಿಗೇಡಿ ಅಳಿಯಾಗ ರತಿ ಅಂತ ಮಗಳು ಕೊಟ್ರ.
ಈಗ ರತಿಯ
ಏ ರತಿ ಅಲ್ಲ, ನಿನ್ನ ಬಾಳ ಬೆಳಗು ಜ್ಯೋತಿ ಜ್ಯೋತಿ.
ಏ ಆರ್ಸೊನ್ನೆರಡು ಬೆಳಗಸ್ರಿಗೆ 3 ಮಂದಿ ಕೂಡಿ.
ಆ ಏಯ್, ಹತ್ರ ಯಾರ ಮನೆಗಾರ ಬೆಂಕಿ ಹಚ್ಚ ಯವ್ವ.
ಅಣ್ಣ ಚಿಂತೆ ಮಾಡ್ಬಿಡ, ನೋಡಿ ಎಷ್ಟು ಬೆಳಕು, ಕಲರ್ ಕಲರ್ ಬೆಳಕು ಉಳಿಯತ್ತವ.
ಏ ಅಪ್ಪಿ, ನನಗ 12 ಹೇಳ್ಬೇಡ, ಈಗ ಸ್ಟೇಜ್ ಬೆಳಗುತ್ತಿರೋ ಮತ್ ನಿಮ್ಮಿಬ್ರು ತೌಡು ತೆಗಿಲಿಯೋ.
ಆಹಾ ಏ ಹಂಗ ಏ ಬೆಳಗುದಂದ್ರೆ ಇಲ್ಲಲ್ರಿ, ಮನೆ ಬೆಳಗ್ತೀವಿ ಹೆಣ್ಮಕ್ಳು.
ಹಾ ಏಸ್ ಮನಿ ಬೆಳಗಿರಿ ಇಬ್ರು ಕೂಡಿ, ಲೈಟ್ ಹಚ್ಚಲಿ.
ಎಲ್ಲ ಮನೆಗಳು ಹೆಣ್ಮಕ್ಳು ಅಂದ್ರೆ ಬೆಳಗಿರ್ತೀವಿ ನಾವು.
ಏಸ್ ಮನಿ ಬೆಳಗಿರಿ ಇಬ್ರು ಕೂಡಿ,
ಹೇ ಹಂಗೆಂಗ್ ಬೆಳಗ್ತಾರ? ಒಂದ್ ಮನೆ ಬೆಳಗ್ತಾರಪ್ಪ.
100 ಮನಿ ಬೆಳಗಿ ಈಗ 101ನೇ ಮನಿ ಕೈ ಹಚ್ಚಿರಿ.
ಹಾ
ಏ ಈಗ 100 ಮನಿ ಬೆಳಗ್ಗೆ ಬೋಳೆಗಾಂವ್ ಬಂದಾರ ಇವತ್ತ.
ಹೌದೌದು ಹೌದು. ಏನೀಗ ಬೋಳೆಗಾಲದಾಗ ಕರೆಂಟ್ ಇರ್ಲಿಲ್ಲ ಅಂತ ಅದಕ್ಕೆ ನಾವು ಬಂದ್ಮ್ಯಾಗ ಹತ್ತದೀಗ.
ಯಾರ ಇಲ್ಲಿ ಮೊದಲ ನಿನಗೆ ಹೇಳತ್ತೀನಿಲ್ಲ, ತಿಂಡಿ ಮಂದಿ ಮನಸ್ಸು ಮಾಡಿದ್ರೆ ಇಲ್ಲೇ ತರಿಸ್ತಾರ ಜೋಗ ಜಲಪಾತಿ ಇವ್ರು.
ಓ ಹೌದಾ?
Thank you. ಆಕೆ ಕೈ ಮೈ ಕೊಡಲಿ, ಏನ ಕೇಳೋದೈತಿ? ಬಾಯ್.
ಎಲ್ಲ ಮಾತಾಡ್ ನೀನು, ಅಂಜಕೋಬೇಡ.
ಏ ನೀ ಮಾತಾಡ್, ನಿನಗೆ ನೀಗ್ಲಿಲ್ಲ ಅಂದ್ರೆ ನಿಮ್ಮ ಅಕ್ಕ ಅದಾಳ, ನನಗ್ ನೀಗ್ಲಿಲ್ಲ ಅಂದ್ರೆ ನಮ್ಮ ಹುಡುಗರು ಅದಾರ. ಅಣ್ಣ,
ನಮಗೂ ನೀರ್ಲಿಲ್ಲ ಅಂದ್ರೆ ನಮ್ಮ ಹುಡುಗಿಯರ್ ಅದಾರ.
ಯಾವ ಹುಡುಗಿನೂ ಹಿಂದ ಬೆನ್ನ ಹತ್ತಬೇಡ್ರಿ. ನಿಮ್ಮಿಂದ ಹುಡುಗಿಯರ ಬೆನ್ನ ಹತ್ತಿದ್ರೆ ಒಟ್ಟ ಬಿಡಬೇಡ್ರಿ. ಆಕೆ ಏನಾರ ರೊಚ್ಚಿಗೆದ್ದು ಮನಿಗ್ ಹೋಗಿ ಅವ್ರ ಅವನ್ ಕರ್ಕೊಂಡ್ ಬಂದ್ರೆ ನೀವು ನಿಮ್ಮ ಅಪ್ಪನ ಕರ್ಕೊಂಬರ್ರಿ.
ಅಲ್ಲ, ಈ ಹುಡುಗಿಗೆ ಏನೋ ಕ್ವಶನ್ ಕೇಳ್ದ ನಿಂದಿರ್ಸಿ ಕಳಿಸಿದಿಲ್ಲ ಮತ್ತೆ.
ಆಕೆ ಕೈಯಾಗ ಕೊಡು.
ಮತ್ತೆ ಕೊಟ್ಟಿದ್ದೆ.
ಲವರ್ ಇಲ್ಲ ಅಂದಲ್ಲ,
ಇಲ್ಲ.
ಅಟ್ಯಾಕ್ ನಾಚಾತಿ? ನಾ ಏನು ಹೆಣ್ ನೋಡಕ್ ಬಂದಿಲ್ಲವ, ಅವರು ಹಣ್ಣು ಇಟ್ಟು ಹೋಗ್ಯಾರ. ಈಗ ಹೂ ಒಂದಾಗ್ಬಿಟ್ರೆ ಬರೋಬ್ಬರಿ ಇರುತ್ತೀಗ. ಇನ್ನು ಲವ್ ಮಾಡಿಲ್ಲ, ಹುಡುಗನ್ ಹುಡ್ಕಾತಿ, ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತಿ?
ಇಲ್ಲ. ಹಾ.
ನಾ ಹೇಳ್ದಟ್ ಮಾಡ.
ಹಾ.
ಮಾಡ್ತಿಲ್ಲ?
ಹಾ.
11 ಅಮಾಸೆ ನನ್ನಂತೆಗವಾ.
ಓಕೆ.